ನಮಸ್ತೆ ಎಲ್ರಿಗೂ, Vibes ಕನ್ನಡಿಗ ಫ್ಯಾಮಿಲಿಗೆ ಸ್ವಾಗತ. ನಾನು ನಿಮ್ಮ ನೋಡಿದ ಶರತ್. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಕೊಕ್ಕಡದಲ್ಲಿರುವಂಥ ಒಂದು ಸೌತಡ್ಕ ಮಹಾಗಣಪತಿ ಒಂದು ಟೆಂಪಲ್ಗೆ ಹೋಗಿ ಬರೋಣ. ಸಪೋಸ್ ಏನಾದ್ರು ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡುವ. ಎಲ್ರಿಗೂ ನಮಸ್ತೆ. ಎಲ್ರಿಗೂ ಆವಾಗಲೇ ಒಂದು ಹೇಳಿದ್ದೀನಿ, ಇವತ್ತು ಹೋಗ್ತಿರೋ ಒಂದು ಪ್ಲೇಸ್ ಬಿಟ್ಟು ಸೌತಡ್ಕ ಮಹಾಗಣಪತಿ ಟೆಂಪಲ್ ಅಂತ. ಇದು ಇರುವಂಥದ್ದು ಬೆಳ್ತಂಗಡಿ ಒಂದು ತಾಲೂಕಿನ ಕೊಕ್ಕಡ ಎಂಬ ಗ್ರಾಮದಲ್ಲಿ. ಸೊ ಕೊಕ್ಕಡ ಒಂದು ಬಸ್ ಸ್ಟ್ಯಾಂಡಿಂದ ಸುಮಾರು ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ನಿಮಗೆ ಈ ಟೆಂಪಲನ್ನು ಕಾಣಲಿಕ್ಕೆ ಸಿಗ್ತದೆ. ನಿಮಗೆ ಇಲ್ಲಿ ಬಸ್ಸಿನ ವ್ಯವಸ್ಥೆ ಕೂಡ ಇದೆ, ಅದೇ ಥರ ಒಂದು ಆಟೋ ಕೂಡ ಒಂದು ವ್ಯವಸ್ಥೆ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಧರ್ಮಸ್ಥಳದಿಂದ ಸುಮಾರು ಸರಿಸುಮಾರು ಒಂದು ಹದಿನೇಳರಿಂದ ಹದಿನೆಂಟು ಕಿಲೋಮೀಟ್ರ್ ಆಗ್ತದೆ. ಅದೇ ಥರ ಒಂದು ಸುಬ್ರಹ್ಮಣ್ಯದಿಂದ ಒಂದು ಕೊಕ್ಕಡಕ್ಕೆ ಸುಮಾರು ನಲವತ್ತರಿಂದ ನಲವತ್ತೈದು ಕಿಲೋಮೀಟ್ರ್ ಆಗ್ತದೆ ಅಂತಲೇ ಹೇಳ್ಬೋದು. ನಿಮಗೆ ಈ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ಮಧ್ಯದಲ್ಲಿ ಈ ಒಂದು ಟೆಂಪಲ್ ಸಿಗ್ತದೆ. ಆಲ್ಮೋಸ್ಟ್ ಹೆಚ್ಚಿನವರು ಒಂದು ಹೋಗೇ ಇರ್ತೀರ, ನೋಡೇ ಇರ್ತೀರ. ಈ ಒಂದು ಮಹಾದ್ವಾರದಿಂದ ನಿಮಗೆ ಸರಿಸುಮಾರು ಒಂದು ಎರಡು ಕಿಲೋಮೀಟ್ರ್ ಇದೆ. ಸೊ ನಿಮಗೆ ಬಸ್ಸಲ್ಲಿ ನೀವು ಬಂದರೆ ಧರ್ಮಸ್ಥಳದಿಂದ ಇಲ್ಲೇ ಒಂದು ಹೈವೇಲಿ ನಿಲ್ಲಿಸ್ತಾರೆ. ಇಲ್ಲಿಂದ ನೀವು ಒಂದು ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕಾಗ್ತದೆ. ಇಲ್ಲಾಂದರೆ ಸೀದಾ ಒಂದು ಕೊಕ್ಕಡ ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಒಂದು ಆಟೋ ಮಾಡ್ಕೊಂಡು ಬರ್ಬೋದು. ಸೊ ನಿಮ್ಮದೇ ಒಂದು ಓನ್ ವೆಹಿಕಲ್ ಇದ್ದರೆ ನೀವು ಆರಾಮ್ಸೆ ಆಗಿ ಒಂದು ಬಂದು ಹೋಗ್ಬೋದು. ಈ ಧರ್ಮಸ್ಥಳದಿಂದ ಒಂದು ಸುಬ್ರಹ್ಮಣ್ಯಕ್ಕೆ ಹೋಗುವಾಗ ಮಧ್ಯದಲ್ಲಿ ಇದು ಸಿಗುವುದರಿಂದ ಸೊ ನೀವು ಎನಿ ಟೈಮ್ ಒಂದು ಹೋಗಿ ಬರ್ಬೋದು ಅಂತಲೇ ಹೇಳ್ಬೋದು. ಇದೊಂದು ವಿಶೇಷವಾದ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಬಯಲಿನಲ್ಲಿ ಇರುವಂಥ ಒಂದು ದೇವಸ್ಥಾನ. ಈ ಒಂದು ದೇವಸ್ಥಾನಕ್ಕೆ ಯಾವುದೇ ಒಂದು ಗೋಪುರಗಳಿಲ್ಲ, ಅದೇ ಥರ ಆ ಕಡೆ ಈ ಕಡೆ ಕಂಬಗಳು ಕೂಡ ಇಲ್ಲ. ಇದು ಓಪನ್ ಪ್ಲೇಸಲ್ಲಿ ಒಂದು ಇರುವಂಥ ಒಂದು ದೇವಸ್ಥಾನ. ದಿನದ ಒಂದು ಟ್ವೆಂಟಿ ಫೋರ್ ಅವರ್ಸ್ ನೀವನ್ನು ದೇವರನ್ನು ಇಲ್ಲಿ ನೀವು ನೋಡ್ಬೋದಾಗಿದೆ. ಬನ್ನಿ ಒಂದು ಹೋಗುವ. ಜಾಸ್ತಿ ಏನು ದೂರ ಇಲ್ಲ ನಿಮಗೆ, ಧರ್ಮಸ್ಥಳದಿಂದ ಒಂದು ಹದಿನೆಂಟು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಅನಿಸ್ತದೆ. ಬನ್ನಿ, ರೋಡ್ ಕೂಡ ಒಂದು ಚೆನ್ನಾಗಿದೆ ಆ್ಯಕ್ಚುಲಿ. ಇದೊಂದು ದೇವಸ್ಥಾನಕ್ಕೆ ಹೋಗುವಂಥ ಒಂದು ದಾರಿ. ಇಲ್ಲಿ ನಿಮಗೆ ಒಂದು ಸರ್ಕಲ್ ಸಿಗ್ತದೆ. ಇಲ್ಲಿಂದ ನೀವು ಸ್ಟ್ರೈಟ್ ಹೋದರೆ ಸಾಕು, ವಿದಿನ್ ಒಂದು ಫೈವ್ ಹಂಡ್ರೆಡ್ ಮೀಟ್ರ್ ಒಳಗಡೆ ನಿಮಗೆ ಈ ಟೆಂಪಲ್ ನೋಡ್ಲಿಕ್ಕೆ ಸಿಗ್ತದೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಒಂದು ಜನ ಬರ್ತಾರೆ ಅಂತಲೇ ಹೇಳ್ಬೋದು. ಈ ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಹೋಗುವಾಗ ಒಂದು ಮಧ್ಯದಲ್ಲಿ ಇದಿರೋದ್ರಿಂದ ಇಲ್ಲೊಂದು ಬಂದು ಹೋಗ್ತಾರೆ. ಏನಕ್ಕಂದ್ರೆ ಹೈವೇಯಿಂದ ಒಂದು ಮೂರು ಕಿಲೋಮೀಟ್ರ್ ಅಷ್ಟೇ, ಎರಡು ಕಿಲೋಮೀಟ್ರ್ ಇರುವಂಥದ್ದು. ಹಾಗಾಗಿ ಇಲ್ಲಿ ಒಂದು ವಿಸಿಟ್ ಕೊಟ್ಟು ಹೋಗ್ತಾರೆ. ಸೊ ದೇವರ ಒಂದು ದರ್ಶನ ಕೂಡ ಒಂದು ಬೇಗ ಆಗ್ತದೆ ಅಂತಲೇ ಹೇಳ್ಬೋದು. ಇವಾಗ ಒಂದು ಬಂದ್ವಿ ಟೆಂಪಲ್ ಹತ್ರ. ಆಲ್ರೆಡಿ ಒಂದು ವೆಹಿಕಲ್ಗಳೆಲ್ಲ ತುಂಬಾ ಇದ್ದಾವೆ.
ಸೊ ಇದೆಲ್ಲ ಬೆಂಗಳೂರು ವೆಹಿಕಲ್ಗಳೇ ಜಾಸ್ತಿ ಅಂತಲೇ ಹೇಳ್ಬೋದು. ನೋಡಿ, ಟೆಂಪಲ್ ಎಂಟ್ರ್ ಆದ ಕೂಡಲೇ ನಿಮಗೆ ಈ ಥರ ಒಂದು ನೋಡ್ಲಿಕ್ಕೆ ಸಿಗ್ತದೆ. ಸೊ ಈ ಥರ ಒಂದು ದೇವಸ್ಥಾನ ಹೆಚ್ಚಾಗಿ ಒಂದು ಎಲ್ಲಿಗೂ ನೋಡಲಿಕ್ಕೆ ಸಿಗಲಿಕ್ಕಿಲ್ಲ. ಏನಕ್ಕಂದರೆ ಈ ಥರ ಓಪನ್ ಪ್ಲೇಸಲ್ಲಿ ನಿಮಗೆ ಒಂದು ದೇವರ ದರ್ಶನ ಒಂದು ಮಾಡ್ಬೋದಾಗಿದೆ. ನಿಮಗೆ ಇಲ್ಲಿ ಪಕ್ಕದಲ್ಲೇ ಒಂದು ಸೇವಾ ಕೌಂಟ್ರ್ ಇದೆ, ಬೇಕಿದ್ರೆ ಒಂದು ರಶೀದಿಯನ್ನು ಪಡೆದು ಒಂದು ಸೇವೆಯನ್ನು ಮಾಡ್ಬೋದಾಗಿದೆ. ನೋಡಿ, ದೇವರು ಅಂದರೆ ಬಿಸಿಲಲ್ಲಿ ಹೆಂಗೆ ಪಳ ಪಳ ಅಂತ ಹೊಳಿತಿದ್ದಾರೆ ನೋಡಿ ಆ್ಯಕ್ಚುಲಿ. ಸೊ ಸೂರ್ಯನ ಕಿರಣಗಳು ನೇರವಾಗಿ ಒಂದು ಈ ಮೂರ್ತಿಯ ಮೇಲೆ ಬೀಳ್ತದೆ ಅಂತಲೇ ಹೇಳ್ಬೋದು. ಇವತ್ತಂತೂ ಜನ ತುಂಬ ಇದ್ದಾರೆ. ನೋಡಿ, ನೀವು ಅಲ್ಲೆಲ್ಲ ಒಂದು ಅಲ್ಲಲ್ಲಿ ನೀವು ಗಂಟೆಗಳನ್ನು ನೋಡ್ಬೋದು. ಸೊ ಈ ಗಂಟೆಗಳಿಗೆ ಒಂದು ವಿಶೇಷವಾದ ನಂಬಿಕೆ ಇದೆ. ಸಪೋಸ್ ಏನಾದ್ರು ನೀವು ಏನಾದರೂ ಒಂದು ಅಂದ್ಕೊಂಡು ಇಲ್ಲಿ ಒಂದು ಪ್ರಾರ್ಥನೆ ಮಾಡಿ ಗಂಟೆಯನ್ನು ಕಟ್ಟಿ ಹೋದರೆ ಸುಮಾರು ಒಂದು ನಲವತ್ತೈದು ದಿನಗಳಲ್ಲಿ ನೀವು ಅಂದ್ಕೊಂಡಿರೋದು ಆಗ್ತದನ್ನೋ ಒಂದು ನಂಬಿಕೆ ಇದೆ. ಈ ಹಿಂದಿನಿಂದಲೂ ಬಂದಿರುವಂಥ ನಂಬಿಕೆ ಇವಾಗಲೂ ಒಂದು ಮುಂದುವರೆದುಕೊಂಡು ಹೋಗ್ತಾ ಬರ್ತದೆ ಅಂತಲೇ ಹೇಳ್ಬೋದು. ಇಲ್ಲೂ ನೋಡಿ, ಈ ಗಣಪತಿಯ ಮೂರ್ತಿ ನೋಡಿ, ಆ್ಯಕ್ಚುಲಿ ಬಿಸಿಲಲ್ಲಿ ಹೇಗೆ ಕಂಗೊಳಿಸ್ತಿದ್ದಾನಂತ ನೀವು ಇದ್ರಲ್ಲಿ ನೋಡ್ಬೋದು. ಇಲ್ಲಿ ವಿಶೇಷವಾದ ಒಂದು ಪ್ರಸಾದ ಅಂದರೆ ಅವಲಕ್ಕಿ ಮಾಡ್ತಾರೆ. ಸೊ ತುಂಬಾ ಟೇಸ್ಟ್ ಆಗಿರುವಂಥ ಒಂದು ಅವಲಕ್ಕಿ ಅಂದರೆ ಪಂಚಕಜ್ಜಾಯ ಅಂತಲೇ ಹೇಳ್ಬೋದು. ನೋಡಿ, ಅವಲಕ್ಕಿಯ ಒಂದು ಇದು ಅಲ್ಲಿಟ್ಟು ನೋಡಿ, ದೇವರಿಗೆ ಇಷ್ಟಾರ್ಥವಾದ ಒಂದು ಪ್ರಸಾದ. ಸಿದ್ಧಿಬುದ್ಧಿ ದೇವರನ್ನು ಕೂಡ ಒಂದು ನೀವು ಅಕ್ಕಪಕ್ಕದಲ್ಲಿ ನೋಡ್ಬೋದಾಗಿದೆ. ಇದು ದಿನದ ಒಂದು ಟ್ವೆಂಟಿ ಫೋರ್ ಅವರ್ಸ್ ನಿಮಗೆ ಇದೊಂದು ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಇಲ್ಲಿ ಒಂದು ಗಂಟೆಯಿಂದ ಎರಡು ಗಂಟೆ ತನಕ ಯಾವುದೇ ಒಂದು ಪೂಜೆ ನಡೆಯುವುದಿಲ್ಲ. ಅದರ ನಂತರ ಒಂದು ನಿಮಗೆ ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲವೂ ನಡೀತಾ ಇರ್ತದೆ ಅಂತಲೇ ಹೇಳ್ಬೋದು. ನೋಡಿ, ಇದು ಈಗ ಬಂದಿರುವಂಥ ಒಂದು ಭಕ್ತಾದಿಗಳು ಒಂದು ನಂಬಿಕೆ ಇಟ್ಕೊಂಡು ಒಂದು ಇಲ್ಲಿ ಕಟ್ಕೊಂಡು ಹೋಗಿರುವಂಥ ಒಂದು ಗಂಟೆಗಳು. ಇದನ್ನು ಕಟ್ಟಿದರೆ ಒಂದು ನಲವತ್ತೈದು ದಿನದಲ್ಲಿ ಆಗ್ತದೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ನಿಮಗೆ ಅದಲ್ಲದೆ ಇಲ್ಲೇ ಒಂದು ಊಟದ ವ್ಯವಸ್ಥೆ ಇದೆ. ಇಲ್ಲೇ ಒಂದು ನಿಮಗೆ ಪಕ್ಕದಲ್ಲೇ ಒಂದು ಊಟದ ಹಾಲ್ ಕೂಡ ಇದೆ. ಸೊ ನೀವು ಸರಿ ಸುಮಾರು ಹನ್ನೆರಡುವರೆಯಿಂದ ಒಂದು ಮೂರು ಗಂಟೆ ತನಕ ನಿಮಗೆ ಇಲ್ಲಿ ಊಟವನ್ನು ಮಾಡ್ಬೋದಾಗಿದೆ. ಸುಮುಖ ಒಂದು ಅನ್ನಛತ್ರ ಅಂತ ಇದೆ. ಜಾಸ್ತಿ ಏನು ನಿಮಗೆ ಟೈಮ್ ಆಗೋದಿಲ್ಲ. ಕ್ಯೂ ಅಲ್ಲಿ ಕೂಡ ಒಂದು ಜಾಸ್ತಿ ಏನು ನಿಂತ್ಕೊಳ್ಬೇಕಂತ ಇಲ್ಲ. ಸೀದಾ ಹೋದರೆ ಸಾಕು, ನಿಮಗೆ ಅಲ್ಲಿ ಒಂದು ಬಟ್ಲು ಇಡ್ತಾರೆ. ಬಟ್ಲಲ್ಲಿ ಒಂದು ಸೆಲ್ಫಲ್ಲೇ ನೀವು ಒಂದು ಅನ್ನಪ್ರಸಾದವನ್ನು ತಗೊಂಡು ಅಲ್ಲೇ ಕೂತ್ಕೊಂಡು ಮತ್ತೆ ಬೇಕಾದಲ್ಲಿ ಒಂದು ಹಾಕ್ಕೊಂಡು ಊಟವನ್ನು ಮಾಡ್ಬೋದಾಗಿದೆ. ಇದೇ ಬಂದುಬಿಟ್ಟು ಒಂದು ದೇವರ ಪ್ರಸಾದ. ನಿಮಗೆ ಒಳ್ಳೆಯ ಒಂದು ಅನ್ನಪ್ರಸಾದ ಒಂದು ಸವಿಲಿಕ್ಕೆ ಸಿಗ್ತದೆ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇದಿಷ್ಟು ಒಂದು ಸಣ್ಣ ವಿಡಿಯೋ. ಸೊ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕಿರ್ತೀನಿ, ಅಥವಾ ನಿಮಗೆ ಗೂಗಲಲ್ಲಿ ಕೂಡ ಹುಡುಕಿದ್ರು ಒಂದು ಸಿಗ್ತದೆ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.